ಪ್ಲಗ್ದ ಪರ ಹೋತಿಜ್ಜಿ ಪೋಪಿನ ಖಾಲಿ ಆಗ್ತದೆ.
Belthangady ತಾಲೂಕಿನಾದ್ಯಂತ ಅಲ್ಲಲ್ಲಿ ಮಳೆ ಆಗ್ತದೆ, ಸಿಡಿಲು ಅಬ್ಬರ ಇದೆ, ಸಿಡಿಲು ಕೂಡ ಬರ್ತಾ ಇದೆ ಅನ್ನುವಂಥದ್ದು. ಅದರ ಜೊತೆಗೆ ಒಂದು ಮನೆಗೆ ಸಿಡಿಲಿನ ಆಘಾತ ಎದುರಾಗಿದೆ, ಸಿಡಿಲು ಬಡಿದಿದೆ ಅನ್ನುವಂಥದ್ದು. ಈಗ ನಾವು ಇರುವಂತಹ ಸ್ಥಳ ಇದು ಬೆಳಾಲು ಮಾಯದ ಒಂದು ಆಯರೆ ಬೈಲ್ ಅನ್ನುವಂಥ ಪ್ರದೇಶದ್ದು. ಮೋಂಟಾ MK ಅವರ ಮನೆಯಲ್ಲಿ ನೋಡಿ, ಇದು ಅಲ್ಲಿಯ ಒಂದು ಮರ, ಆ ಮೇಲ್ಭಾಗದಲ್ಲಿ ಮರ ಸಿಡಿಲಿನ ಆಘಾತಕ್ಕೆ ಸಿಡ್ಲು ಹೊಡೆದಿರುವಂಥದ್ದು, ಅಲ್ಲಿ ಸಿಡ್ಲು ಹೊಡೆದಿರುವಂಥದ್ದು ಕಾಣ್ತದೆ. ಇಲ್ಲಿಂದ ಹೊಡೆದಂಥ ಸಿಡ್ಲು ನೋಡಿ, ಇಲ್ಲಿ ಕೆಳಭಾಗದಿಂದ ಪಾಸಾಗಿ, ಬಹಳ ವಿಶೇಷ ಇದು ಏನು ಅಂತಂದರೆ ಹೇಗೆಲ್ಲ ಸಿಡ್ಲು ಪಾಸಾಗ್ತದೆ ಅನ್ನುವಂಥದ್ದಕ್ಕೆ ಇದೊಂದು ಉದಾಹರಣೆ ನೋಡಿ. ಇಲ್ಲಿ ಹೀಗೆ ಈ ಒಂದು ನೇರವಾಗಿ ಮನೆಗೆ ಬಡ್ದಿರುವಂಥದ್ದು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ ಪಾಸಾದಂಥ ಸ್ಥಳವನ್ನು. ಇಲ್ಲಿ ನೋಡಿ, ಅಲ್ಲಿ ಹಾಗೆ ಪಾಸಾಗಿ ಮುಂದೆ ಸಾಗಿ ಅಲ್ಲಿಂದ ಮನೆಗೆ ಬಡಿದಿರುವಂಥದ್ದು. ಇಲ್ಲಿಂದ ಪಾಸಾದ ನಂತರ ಒಂದು ಗ್ಯಾಪ್ ಇದೆ, ಆದರೆ ಮನೆಗೆ ಬಡಿಲಿಕ್ಕೆ ಒಂದು ಮೇಜರ್ ರೀಸನ್ ಕೂಡ ಇದೆ ಅಂತ. ಇಲ್ಲಿ ನೋಡಿ, ಈ ಒಂದು ಸಿಡ್ಲು ಹೀಗೆ ಬಂದು ನೋಡಿ, ಎಸ್ ನೋಡಿ, ಇಲ್ಲಿಂದ ಸಿಡ್ಲು ನೇರವಾಗಿ ಮನೆಗೆ ಬಡ್ದಿದೆ ಅಂತ. ಅಲ್ಲಿ ಮೇಲ್ಗಡೆ ಮನೆ, ಕೆಳಗಡೆ ಮನೆ ಇದೆ, ಆ ಮನೆಗೆ ಬಡ್ದಿದೆ. ಮನೆಯ ಪರಿಸ್ಥಿತಿ ಏನಾಗಿದೆ ತೋರಿಸ್ತೀವಿ ನೋಡಿ. ಅಲ್ಲಿ ಆ ಮರ ಇದೆ, ಆ ಮರ ಒಂದು ನಿಮಗೆ ಕಾಣಿಸ್ತಿದೆ. ಆ ಮರಕ್ಕೆ ಫಸ್ಟ್ ಬಡ್ದು ಈ ಗ್ರೌಂಡ್ನಲ್ಲಿ ಪಾಸಾದಂಥ ಸಿಡ್ಲು. ಇಲ್ಲಿ ಒಂದು ಮೇಜರ್ ಘಟನೆ ಆಗಿದೆ, ನಾವು ನಿಮಗೆ ತೋರಿಸ್ತಿದ್ದೀವಿ ಬನ್ನಿ. ಇಲ್ಲೊಂದು ಸರಳಿದೆ, ಅಂದರೆ ಕ್ಲ್ಯಾಂಪ್ ಇದೆ. ಈ ಕ್ಲ್ಯಾಂಪಿಗೆ ಒಂದು ಸರಿಗೆ ಅಂದರೆ ತಂತಿಯನ್ನು ಹಾಕಿದರು. ಆ ತಂತಿಯಲ್ಲಿ ಹಾಕಿದ್ದಂಥ ಎಲ್ಲ ಬಟ್ಟೆಗಳು ಸುಟ್ಟು ಕರಕಲಾಗಿದೆ. ಕಾರಣ ಏನು ಅಂತಂದರೆ ನಿಮಗೆ ಮತ್ತೆ ತೋರಿಸ್ತೀವಿ. ಆ ಸಿಡಿಲು ಬಡಿದಂತಹ ಮರದ ಪಕ್ಕದಲ್ಲಿದ್ದಂತಹ ಮರಕ್ಕೆ ಒಂದು ತಂತಿಯನ್ನು ಕಟ್ಟಲಾಗಿತ್ತು. ಆ ತಂತಿಯನ್ನು ಈ ಮನೆಯ ಕ್ಲ್ಯಾಂಪಿಗೆ ಇದಕ್ಕೆ ಕಟ್ಟಲಾಗಿತ್ತು. ಇಲ್ಲಿದ್ದಂತಹ ಒಂದು ತಂತಿಗೆ ಆ ಸಿಡಿಲು ಬಡಿದು ಈ ಮನೆಯೊಳಗೆ ಪ್ರವೇಶ ಮಾಡಿದೆ. ಇದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಈ ಒಂದು ಕಿಟಕಿಯ ಮೂಲಕ ಮನೆ ಒಳಗಡೆಗೆ ಸಿಡ್ಲು ಪ್ರವೇಶ ಆಗಿರುವಂಥದ್ದು. ಇನ್ನೂ ಕೂಡ ಉದ್ಘಾಟನೆ ಅಥವಾ ಮನೆ ಒಕ್ಕಲಾಗಲಿಲ್ಲ, ಉದ್ಘಾಟನೆ ಆಗಲಿಲ್ಲ. ಆ ಮನೆಗೆ ನೋಡಿ ಇಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಇಲ್ಲಿ ಒಳಭಾಗಕ್ಕೆ ಸಿಡ್ಲು ಪ್ರವೇಶ ಮಾಡಿರುವಂಥದ್ದು. ಈ ತಂತಿಯನ್ನು ಮರಕ್ಕೆ ಮತ್ತು ಈ ಒಂದು ಮನೆಗೆ ಸಂಪರ್ಕ ನೀಡುವಂತೆ ಕಟ್ಟಲಾಗಿತ್ತು. ಇದರಿಂದಾಗಿಯೇ ಈ ಮನೆಯೊಳಗಡೆ ಸಿಡ್ಲು ಪ್ರವೇಶ ಆಗಿದೆ ಅನ್ನುವಂಥದ್ದು ಮನೆಯವರ ವಾದ. ಯಾಕಂತಂದರೆ ಸಿಡಿಲು ಇದರ ಮೂಲಕವೇ ಬಂದಿದೆ ಅನ್ನುವಂಥದ್ದು. ಸಿಡಿಲಿನ ಪ್ರಖರತೆ ಇಲ್ಲಿಗೆ ಬಂದಿದೆ ನೋಡಿ. ಇಲ್ಲಿ ಹೊಸ ಮನೆಯ ಕಿಟಕಿಯ ಪರಿಸ್ಥಿತಿ ಇದು. ಅದರ ಜೊತೆಗೆ ಒಳಭಾಗಕ್ಕೆ ಹೋಗುವಾಗ ನಿಮಗೆ ಅಲ್ಲಲ್ಲಿ ಚಿಕ್ಕ ಪುಟ್ಟ ಡ್ಯಾಮೇಜ್ಗಳಾಗಿವೆ. ಆ ಎಲ್ಲ ಡ್ಯಾಮೇಜ್ಗಳ ಜೊತೆಗೆ ಇಲ್ಲಿ ನೋಡಿ ಇನ್ನೊಂದು ಬಹುದೊಡ್ಡ ಡ್ಯಾಮೇಜ್ ಇದು, ಇಲ್ಲೆಲ್ಲ ಹೋಗಿದೆ.
ಅದರ ಜೊತೆಗೆ ನೋಡಿ, ಇಂಥದ್ದು ತುಂಬ ಡ್ಯಾಮೇಜ್ಗಳು, ಚಿಕ್ಕ ಪುಟ್ಟ ಡ್ಯಾಮೇಜ್ಗಳು ತುಂಬ ಆಗಿವೆ. ಹೊರಭಾಗಕ್ಕೆ ಹೋಗುವ. ಇದು ನೋಡಿ, ಇಲ್ಲಿನ ಸಿಡಿಲು ಬಡಿದ ಪರಿಣಾಮ ವಾಸ್ತವ ಪರಿಸ್ಥಿತಿ ಹೇಗಿದೆ ಅಂತಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇಲ್ಲಿನ ಅವಸ್ಥೆ ತೋರಿಸ್ತಾ ಇದೆ ನೋಡಿ. ಎಸ್, ಇದು ಇಲ್ಲಿನ ಒಂದು ಅವಸ್ಥೆ ಅಂತ ಹೇಳ್ಬೋದು. ನೋಡುವ, ಈ ಬಗ್ಗೆ ಇಲ್ಲಿನವರು ಮಾತಾಡ್ತಾರೆ ನೋಡಿ. ಇಲ್ಲಿ ಇಲ್ಲಿ ಇಲ್ಲೆಲ್ಲ ಸುಟ್ಟು ಕರಕಲಾದಂಥದ್ದಕ್ಕೆ ಉದಾಹರಣೆ. ಅದರ ಜೊತೆಗೆ ಇಲ್ಲಿ ಇವರ ಹಳೆ ಮನೆ ಇದೆ. ಹಳೆ ಮನೆಯ ಎಲ್ಲ ವಿದ್ಯುತ್ತಿನ ಪರಿಕರಗಳು ಎಲ್ಲವೂ ಕೂಡ ಹಾಳಾಗಿವೆ. ಈಗ ಹೊಸತಾಗಿ ಲೈನನ್ನು ಕರೆಸಿ ಹೊಸತಾಗಿ ಮಾಡಿದ್ದಾರೆ. ಇದು ಸುಟ್ಟು ಕರಕಲಾದಂಥ ವೈರಿಂಗ್, ಅಂದರೆ ಅವರ ವೈರಿಂಗ್ನ ಕೆಲವು ಪರಿಕರಗಳಿದ್ದಾವೆ. ಅದರ ಜೊತೆಗೆ ಮೀಟರ್ ಬಾಕ್ಸ್ ಕೂಡ ಇದೆ ಅದರಲ್ಲಿ. ಈ ಸಿಡ್ಲು ಬಡಿದಂತಹ ಘಟನೆಗೆ ಸಂಬಂಧಪಟ್ಟಾಗೆ ಇಲ್ಲಿಯ ಮನೆ ಒಡತಿ ಸರಸ್ವತಿ ಅವರಿದ್ದಾರೆ. ಅಮ್ಮ, ಎಂಚಾಂಡ್ ಎಂಚಾವು ತೆಡಿಲು ಹಾಕಿನೆಂಚ?
ಹಾಂ, ಎಂತ ಹಾಕದ ದೇರೆ ಗೊತ್ತೇ ನಂಗೆ ಫಿದಾಯ್ಡು ಐತೆ ಅಂದು.
ಹಾಂ
ಮುಲ್ಪ ಫಿದಾಯಿ ಗೆಂಡ ಪೂರ ಬುರ್ಲೆಕ್ ಆತುಂಡು ನೇಲುಗು.
ಹಾಂ,
ಇಲ್ಲದ ಲೈನ್ ಅಂಚನೆ ಆತುಂಡು.
ಏತ್ ಪೊರ್ತುಗು
ಸದಾ ರಡ್ಡು ಕಾಲೇಜು ಕತ್ತಲೆ.
ಮಧ್ಯಾಹ್ನ
ಹಾಂ, ರಾತ್ರಿ ರಾತ್ರಿ ಮದ್ ಪುಲ್ಯಕೆರಿಗೆ.
ಪುಲ್ಯ ಕೆಲ್ಗ ದಾಯ್ತು ಅಂತ ಅಂತಾರೆ
ಹಾಂ, ರಡ್ಡು ಕಾಲೇಜು. ಏನು ಕುಂಟು ಪರ ಅಂದಾಸ ಬೊಕ ನಾಯಿ ಅಲ್ಪ ಕಟ್ವಾಡ್ದು ಐನ್ ಬಿಡ್ರ ಅಂದಾಸ ನಾನು. ಬೊಕ ಪ್ಲಗ್ಗದೆ ಪರಾತನ ಪ್ಲಗ್ಗದೆ ಪರ ಹೋತಿಜ್ಜಿ ಪೋಪೆನ ಖಾಲಿ ಆಗ್ತದೆ ನೀವು ಒಂತೆ.
ದೆತ್ತಿತ್ತಾರ ಪ್ಲಗ್ ಅಂದ.
ಹಾಂ, ಅಂಚ ಬುರ್ದು ಗೆಂಡ ಗೆಂಡ ಇಡೀ ಬೊಂಜಲಿ ಮಾತು ಬುರ್ಲೆಕ್ ಆತನ ಇಂಕ್. ಉಲಾಯಿ ಜೆತ್ತಿನಾಗ ಮುಗ್ಲ ಅಮ್ಮ ಎರಡು ಜನ ಉಲಾಯಿಡಿತ್ತೀರ ಅಕ್ಲೆಗ್ಲ ಅಂಚನೆ ಆತನ ಉಲಾಯಿಡಿ.
ಹಾಂ, ಉಲಾಯಿಡೆ ಮೂಲಿಯರ್ ಜೆತ್ತಿತ್ತಾರೆ ಪೊಸ ಇಲ್ಲ.
ಹ್ಞೂ, ಮೂಲೆಯನ್ನು ಮಲ್ಲ ಮಲ್ಲವಾಗಿ ಎತ್ತೀರ ದಿನೇಶ್ ಎಂದು.
ಹಾಂ, ಪೊಸ ಇಲ್ಲ ಐತೆ.
ಹಾಂ, ಪೊಸೆಲ್ಲದು.
ಪೊಸ ಇಲ್ಲ ಇತ್ತೆ ಕಟ್ಟನಾಗನೆ ಫಸ್ಟ್ ಗಿಂಚ ಒಂಜಿ ಇರೆಗ ಪೋಡಿಗೆ ಆತಜ.
ಹೋಳಿಗೆ ಅಂದೆ.
ಹಾಂ
ಹೋಳಿಗೆ ಅದು ಇಡೀ ಒರಿಯಾಂದ ಆತನ ಎಂಕಲ ಅಂಚ ಆತುಂಡು.
ಅಂದ
ಆಯ್ನ ಎತ್ತನ ಆಯ್ ಕುಂಟು ಪೂರ ಪೊತ್ತೊಂದುಂಡು ಅಂತೆ. ಉಲಾಯಿ ಪೊತ್ತು ಮೂಲು ಪೊತ್ತು ನಮ್ಮ ಅಂಟೆ ಅಲ್ತೆ ಬ್ಯಾಡ್ರಿ.
ಅಂದ ಇತ್ತೆ ಅವು ಎಂಚ ಬತ್ತನ ಇಡೆಗ್ ಸರಿಗೇಡ?
ಹಾಂ, ಜೆತ್ತನಾಗ ಸರಿಗೇನೆ ಬತ್ತನ ಅಂದ ಬುಕ್ಕ ಎಂಚ ಆ ನಮ್ಮನೆ ಅವಡಣ ಎಂಚ ಬುಕ್ಕ
ಹಾಂ, ನಿಂಗ್ಲ ಪರತ್ತ ದಾದ ಆತನ್ರಿ?
ಪೂರ ಪೊಡಿ ಪೊಡಿ ಅಣ್ಣ ಉಲಾಯಿಲ ಪೂರ ಪೊಡಿ ಆದ್ರೆ ರಟು ಒರಿಯಲ್ಪ ಪೂರ ಆಯ್ತಾ ಅಂಚ ಆತುಂಡು ರಟುದು.
ಹಾಂ, ಆನಿ ನಿದ್ರೆ ಆತನ ಬೊಕ್ಕ
ಬೊಲ್ತು ನೀರು ಬೊಲ್ಪಾಂಟ ಕುಳ್ಳುದೇ ಬಾಕಿ.
ಕುಲುದೇವಕ್ಕೆ ಒಂಜೆ ತಿಡಿಲು ಮಲ್ಲ
ಹ್ಞೂ, ಒಂಜೆ ಫಸ್ಟ್ ವಾಸನ.
ಒಂಜೆ ಎಡ್ದಕ್ಕ ಬರ ಇಲ್ಲ.
ಹಾಂ, ಅದು ಕೈಲಿ ಅವೆ
ಹ್ಞೂ,
ಗುರುಡು ಅಣ್ಣ ದೂರೋಡು ಗುರುಡು ಅಣ್ಣನೇ ಒಂಜಿ ತೆರ್ಲು ವಾವು ಎಂಚ ಬರ್ತದ ದೇರೆ ಗೊತ್ತು.
ಆ ಮರಕ್ಕೆ ಹಾಕದ್ನಾಗೆ?
ಹಾಂ, ಉಯ್ಯಾರ ಮರನು.
ಹಾಂ, ಹೂಯೆ ಅಲ್ಪ ಹಾಕದ್ನಾನ
ಹಾಂ, ಅಲ್ಪನೆ ಮುಲ್ಪ ಆದ್ರೆ ಅಲ್ಪ ರಡ್ಡು ಇಲ್ಲಾಡೆಗ್ಲ ಉಂದಾತುಂಡು ಅಕ್ಲೆಗ್ಲ ಅಕ್ಲೆಲ್ಲ ಕರೆಂಟ್ ಪೂರ ಉಂದಾತುಂಡು.
ಅಂದ. ಹಾಂ,
ಇಂಚ ಇಂಚ ಎಲ್ಲ ಪೊಡಿ ಆತಿಜ್ಜಿ ಗೋಡೆ ಪೂರ ಉಂದಾತುಂಡು ಎಲ್ಲ.
ಏತ್ ವರ್ಷ ನಿಗ್ಲಿ ಇಡೇ ಆತದು?
ಎಂಗ್ಳೂರು ಒಂಜಿ 10 30 35 ವರ್ಷ ಅವು. ಹ್ಞೂ, ಇಂಚ ಆತ ತೆಡ್ಲು ಇಂಚ ಪೂರ ಆತುಂಡು ಇಂಚ ಆತಿಜ್ಜಿ ಈ ನಮೂನೆ ಆತಿಜ್ಜಿ.
35 ವರ್ಷ ಅವು. ಈತ್ನೇಟ ಇಂಚ ಆತನ? ಈ ನಮ್ನೆ ಆತಜಿ
ಹಾಂ, ಇಂಚ ಮರಕ್ಲೇ ಮಾತ ಊರುಂಡು ಅಲ್ಲೇ ಮಾತ ಮರಕ್ಕೆ ಊರ್ದುಂಡು. ಬೊಕ ದುಂಬ ಪೋಡಿಗೆ ಅಂದೆ
ಪೋಡಿಗೆ ಯಾವ ಜೊತೆ ಇತ್ತೆ ಇತ್ತೆ ಬರ್ಸ ಮೋಡ ಪಾಡ್ನಾನೆ ಪೊಡಿ.
ಬುಡೋಡು ಅಣ್ಣ ನಿನ್ನ ಎಲ್ಲಿಯ ಮಗಕ್ಕೆ ಭಾರಿ ಪೋಡಿಗೆ ಉಂಡು.
ಹಾಂ
ಪೋಡಿಗೆ ಮಾಂತನೆ ಕ್ಲಾಸ್ ಉಂಡು ಮುರಾನಿ ಇಲ್ಲು ಒಳ್ಳೆ ಹೊತ್ತಿಜರು ಕತ್ತಲೆ ಊರಿನ ಇರ್ಕ ಇಲ್ಲು ಸುರಾಯಿನ ಇರ್ಕ ಆತು ಪೋಡಿಗೆ.
ಹಾಂ ಇತ್ತೆ ಒಂದು ಈ ಇಲ್ಲ ಹೊಸತಿ ಇಲ್ಲದನೆ ಒಂಜಿ ರಡ್ಡು ಮೂಜಿ ಮಲ್ಲ ಮಲ್ಲ ಡ್ಯಾಮೇಜ್ ಆತನ ಅದೇ.
ಬುಗ ಮಲ ಮಲ್ಲ ಡ್ಯಾಮೇಜ್ ಆತಯ.
ಹ್ಞೂ
ಇಂಚಿನ ದೇವರಿಗೆ ಕಾಪಾಡ್ನ ಇಂಗ್ಲೇನ್ ಜೋಗ್ ದಾಯ್ತ ಅಣ್ಣ ದೇವರೇ ಕಾಪಾಡ್ನ ಇಂಗ್ಲೇನು ಬುಗ ಇದೇನು ಬರ್ತೋಳ ಹಿಂಗಲ್ಲ ಮಾಯ ದೇವರೇ ಕಾಪಾಡಿನ ಆತನ ಇಂಗ್ಲೇನು.
ದಾಯ್ತಾನ ಮನಿತೆ ಕಾಪಾಡಿನ ದೇವರೇ ಅದ ಮಾಯ ದೇವರೇ ದಾಯ್ತಾನ ಪರ್ ದೇವರೆಗಿತ್ತೆ.
ಹ್ಞೂ ದೇವ್ರ ಚಾಕ್ರಿ ಒಂದು ಬರೋಪುಂಡೆ ಜಾತ್ರೆ ಅಪ್ಪ 7 ದಿನ ಏನು ಮನೆ ಊಟ ಇತ್ತು ಬೆಲೆ.
ಹಾಂ ಐಕ್ಕೆ ಯಾರು ಕಾತೇರು
ಹಾಂ ಆರೇ ಕಾತ ಇಂಗ್ಲೇನು
ಇಜ್ಜಿದಂಡ ಕಷ್ಟ ಇರ್ತದೆ
ಕಷ್ಟ ಬಿಡ್ದು ಬರ್ತೆ ಅಂದಾತು ನಿಂಗಲ್ಲ.
ಆತ.
ಹ್ಞೂ ಆ ನಮ್ಮನೆ ಆತ ನರಮನೆದಲ್ಲ ಆತಜಿ ನಾನು ಒಂಜಿ ಪುಣ್ಯನಿ ಅಂಚ ಗೆಂಡ ಬುರ್ನ ಏನು ಬರ್ತೇನಾ ಅಂಚ ಸೂತ ಬೊಂದೆ ಬುರ್ನಾಗ
ಏರೆಗ್ಲ ದಾಲ ಸಮಸ್ಯೆ ಆತಜಿ ಒಂಜಿ ಪುಣ್ಯ ಆತ. ಹ್ಞೂ
ದಾನ ಇನ್ನು ಕೈ ಮಾಡೋಪೇನೆ ಅಪಾನೆ ಕಾಜಿ ಅಪ್ಪ ಒಂಜಿ ಒಂಜಿ ನಿಮಿಷ ಐತಿ ಕಮ್ಮಿ ಆತನ.
ಹ್ಞೂ ದೇವರಿಗೆ ಏನ ಕೊರ್ನಿ.
ಹ್ಞೂ ಅಂದು ಚಾ ನಾಯಿ ಒಂದು ಚಾರು ಜೆತ್ತಿತ್ತು ಸರಪೊಲಿ ಕಟ್ಟುವಣ್ಣ ಐನ್ ಬುಡ್ಪೇನು ವಾಸನ ಅದೇನು ಲೈಟ್ ಕುಂಟುಂಬಿ ಆಯ್ತು ಐನ್ ದೆಪ್ಪ ಬರ್ಸಾತ ಚಂಡಿ ಆಪುಣ ಅಂಡೆ ದೆಪ್ಪಲ ಆತ ನಾನು ಅಪ್ಪ ಅಂಚ ಆಯ್ನ ಆ ಪೊರ್ತಿಗೆ ಆ ಪೊರ್ತು ಸೇರಿ ಓಲಿತ್ತು ದೇರಿಗೆ ಗೊತ್ತು.
ಹ್ಞೂ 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 ಹ್ಞೂ. ಇದು ಈ ಮನೆಯವರ ಮಾತು. ನಾವು ಉಳಿದಿದ್ದೇ ಮಾಯಾ ಮಹದೇಶ್ವರನ ಒಂದು ಕೃಪೆಯಿಂದ. ಅಲ್ಲಿ ನಾವು ಸೇವೆ ಮಾಡಲಿಕ್ಕೆ ಹೋಗ್ತೀವಿ, ಆತನ ಕೃಪೆಯಿಂದಲೇ ಉಳಿದಿದ್ದೇವೆ. ಇಲ್ಲದಿದ್ದರೆ ಮೊನ್ನೆ ಬಂದ ಸಿಡಿಲಿನ ಆಘಾತಕ್ಕೆ ನಾವು ಯಾರು ಕೂಡ ಉಳಿಯುವಂಥದ್ದಿಲ್ಲ ಅನ್ನುವಂಥದ್ದು ಇವರ ಮಾತು. ಆದರೆ ಹೊಸ ಮನೆಗೆ ಇಂಥದ್ದೊಂದು ಡ್ಯಾಮೇಜ್ ಆಗಿದೆ ಅನ್ನುವಂಥದ್ದು ಮತ್ತೊಂದು ಕಡೆ ಬೇಸರ. ಆದರೆ ಅವರು ಹೇಳ್ತಾ ಇರುವಂಥದ್ದು ನಮ್ಮ ದೇವರ ದಯೆಯಿಂದ ಡ್ಯಾಮೇಜ್ ಆಗಿದೆ ಮನೆಗೆ, ಆದರೆ ಮನುಷ್ಯರಿಗೆ ಏನೂ ಆಗಲಿಲ್ಲ ಅನ್ನುವಂಥದ್ದನ್ನು ಅವರು ಬಹಳ ವಿಶೇಷವಾಗಿ ಹೇಳ್ತಾರೆ. ಅದಕ್ಕೆ ಕಾರಣ ಬೆಳಾಲಿನ ಮಾಯದ ಮಹದೇಶ್ವರ ಅನ್ನುವಂಥದ್ದನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ನಿಶಾನ್ ಬಂಗೇರ ಜೊತೆಗೆ damodardondole, Suddi News, ಮಾಯಾ.